ಎಲ್ಲರಿಗೂ ನಮಸ್ತೆ ಸಾರಿ ಸ್ವಲ್ಪ ಲೇಟ್ ಆಯ್ತು ಸೊ ಟೀಸರ್ ನೋಡಿದ್ವಿ ಕಣಂಜಾರು ಮೇನ್ ಆಗಿ ಹೇಳ್ಬೇಕು ಅಂದ್ರೆ ನನಗೆ ನಿಜವಾಗ್ಲೂ ಸ್ವಲ್ಪನು ಹೋಪ್ ಇರಲಿಲ್ಲ ಫ್ರ್ಯಾಂಕ್ ಆಗಿ ಹೇಳ್ತಾ ಇದ್ದೀನಿ ಬಿಕಾಸ್ ಹೊಸ ಟೀಮು ಹೇಗೆ ಮಾಡಿರ್ತಾರೋ ಏನೋ ಅಂತ ಒಂದು ಭಯ ನನಕೇನ ನನ್ನ ಮೈಂಡ್ ಇರಲಿಲ್ಲ ಓಕೆ ಒಂದು ಟೀಸರ್ ಕಟ್ ಮಾಡ್ತಾರೆ ರಿಲೀಸ್ ಮಾಡ್ತಾರೆ ಅಂತ ಅನ್ಕೊಂಡಿದೆ ಬಟ್ ನನ್ನ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿದೆ ನಿನ್ನನ್ನು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಅಂದ್ರೆ ಡಿಫ್ರೆಂಟ್ ಆಗಿದೆ ಟೀಸರು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ರು ಸೊ ಅದಕ್ಕೆ ನನ್ನ ಕಡೆಯಿಂದ ನಮ್ಮ ಟೆಕ್ನಿಷಿಯನ್ಸ್ಗಳಿಗೆ ಸೊ ಕಂಗ್ರಾಚುಲೇಷನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ತುಂಬಾ ಚೆನ್ನಾಗಿ ಬಂದಿದೆ ನನ್ನ ಸಾಂಗ್ ನೋಡಿಲ್ಲ ಸಾಂಗು ತುಂಬಾ ಚೆನ್ನಾಗಿ ಬಂದಿರುತ್ತೆ ತುಂಬಾ ಟೆಕ್ನಿಕಲಿ ತುಂಬಾ ಸ್ಟ್ರಾಂಗ್ ಇರುವಂತ ಟೀಮ್ ಇದು ಯಾಕೆಂದ್ರೆ ಹೊಸ ಟೀಮು ಹೇಗಿರುತ್ತೋ ಏನೋ ಒಂದು ಭಯ ಇರುತ್ತೆ ತುಂಬಾ ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದಾರೆ ಆ ಕ್ಯಾಮ್ರಾಮನ್ ಸರ್ ಆಗಿರ್ಬೋದು ಆ ಒಂದು ಈ ಸಿನಿಮಾಟೋಗ್ರಫಿ ನೋಡಿದನೇ ಗೊತ್ತಾಗುತ್ತೆ ಅಷ್ಟು ಸ್ಟ್ರಾಂಗ್ ಆಗಿ ಚೆನ್ನಾಗಿ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ತೋರ್ಸ್ತಿದ್ದಾರೆ ಥ್ಯಾಂಕ್ ಯು ಸರ್ ಆಮೇಲೆ ಡೈರೆಕ್ಟರ್ಸ್ ಸರ್ ತುಂಬಾ ಪ್ಯಾಷನ್ ಇರುವಂತ ಡೈರೆಕ್ಟರು ಅಂದ್ರೆ ಅವರು ಪ್ರೊಡಕ್ಷನ್ ಆಗಿರ್ಬೋದು ಡೈರೆಕ್ಷನ್ ಮತ್ತೆ ಹೀರೋ ಆಗಿ ಕೂಡ ಮಾಡಬೇಕು ಸೊ ಚಾಲೆಂಜಿಂಗ್ ರೋಲೇ ಅನ್ಸುತ್ತೆ ಮೂರೂ ಮಾಡೋದು ತುಂಬಾ ತುಂಬಾ ಚಾಲೆಂಜು ಯಾಕೆಂದ್ರೆ ಸೆಟ್ ಅಲ್ಲೂ ನಾನು ತುಂಬಾ ಸಲ ಜಗಳ ಮಾಡಿದೀನಿ ಸರ್ ಹತ್ರ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಗೋದ್ರಿಂದ ಯಾಕೆಂದ್ರೆ ಎಲ್ಲ ಅವರಿಗೆ ಮೈಂಡ್ ಅಲ್ಲಿ ಎಲ್ಲಾನು ಅವರೇ ಮಾಡ್ಬೇಕಾಗುತ್ತೆ ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಆರ್ಟಿಸ್ಟ್ಗಳಾಗಿ ಆ ಸೊ ಈ ತರ ತುಂಬಾ ಚೆನ್ನಾಗಿ ಬಂದಿದೆ ನನಗಂತೂ ಈ ಸಿನಿಮಾ ಟೀಸರ್ ನೋಡಿ ತುಂಬಾನೇ ಇಷ್ಟ ಆಯ್ತು ಒಂದು ಆಮೇಲೆ ಈ ಸಿನಿಮಾದಲ್ಲಿ ನಾನು ಒಂದು ಕ್ಯಾಮಿಯ ರೋಲ್ ಗೆಸ್ಟ್ ರೋಲ್ ತರ ಮಾಡ್ತಾ ಇರೋದು ನಾನು ಸ್ವಲ್ಪ ಸೀನ್ಗಳಲ್ಲಿ ಮತ್ತೆ ಒಂದು ಸಾಂಗ್ ಅಲ್ಲಿ ಕಾಣಿಸ್ಕೋತೀನಿ ಇದು ತುಂಬಾ ಸ್ಪೆಷಲ್ ಇರುವಂತಹ ಸಾಂಗು ಸೊ ನಂಗೆ ತುಂಬಾ ಇಷ್ಟ ಆಯ್ತು ಸಾಂಗು ಮತ್ತೆ ಮೂವಿ ಸೊ ಎಲ್ಲಾ ಟೀಮ್ಗೆ ನನ್ನ ಕಡೆಯಿಂದ ಅವ್ರ ಬೆಸ್ಟ್ ಅಂತ ಹೇಳಿ ಇಷ್ಟಪಡ್ತೀನಿ ಅದು ಅಷ್ಟೇ ಬೇಕಾಗುತ್ತೆ ಸಿನಿಮಾಗಳಲ್ಲಿ ಫುಲ್ ಕಾಣಿಸ್ಕೊಳ್ಳೋದಕ್ಕಿಂತ ಒಂದೊಂದು ಸಿನಿಮಾದಲ್ಲಿ ಹೀರೋಯ್ನೇ ಇರಲ್ಲ ಬಟ್ ಈ ಸಿನಿಮಾ ಇಷ್ಟೇ ಹೀರೋ ಇಷ್ಟೇ ಪಾತ್ರಕ್ಕೆ ಇಷ್ಟ ಇಷ್ಟಕ್ಕೆ ಬೇಕಾಗಿರುತ್ತೆ ಸೊ ಆ ತರ ನಾನು ಕಾಣಿಸ್ಕೊತೀನಿ ಯಾಕೆಂದ್ರೆ ಇವತ್ತು ನಾನು ಹೇಳ್ಬೋದು ಫುಲ್ ಫ್ಲೆಡ್ಜ್ ಫುಲ್ ಸಿನ್ಮಾದಲ್ಲಿ ಇರ್ತೀನಿ ಅಂತ ಹೇಳ್ಬಿಟ್ಟು ನಾಳೆ ದಿನ ಸಿನಿಮಾ ನೋಡಿದಾಗ ಎಲ್ರಿಗೂ ಗೊತ್ತಾಗೇ ಆಗುತ್ತೆ ಸೊ ನಾನೇನ್ ಅದನ್ನ ಇರ್ಬೇಕು ಅದನ್ನ ಹೇಳಿ ಬಿಡ್ತೀನಿ ಸೊ ನಾನು ಇದ್ದೀನಿ ಈ ಪಾತ್ರ ಅವ್ಳು ಬೇಕಾಗಿತ್ತು ಎಷ್ಟು ಬೇಕೋ ಅಷ್ಟೇ ಬೇಕು ಅಷ್ಟರಲ್ಲಿ ಅವ್ಳಷ್ಟು ಮೋಡಿ ಮಾಡ್ತಾರೆ ಆ ಕ್ಯಾರೆಕ್ಟರ್ ಆಗಿರ್ಬೋದು ಆ ಸಾಂಗ್ ಅಲ್ಲಿ ತುಂಬಾ ಡಿಫ್ರೆಂಟ್ ಗೆಟಪ್ ಇದೆ ತುಂಬಾ ಡಿಫ್ರೆಂಟ್ ಗೆಟಪ್ ಅಷ್ಟರಲ್ಲಿ ತುಂಬಾ ಚೆನ್ನಾಗಿ ತೋರ್ಸಿದ್ದಾರೆ ಸೀನ್ ಅಲ್ಲಿ ಸಿನಿಮಾದಲ್ಲಿ ಸೊ ಆಯ್ತಾ ಶ್ರೇಷ್ಠ ಇದೆ ಹೌದು ಹೌದು ಅದೇನೆ ಒಂದು ಇದು ಸ್ಟಾರ್ಟ್ ಆಗೋದು ಸೊ ತುಂಬಾ ಒಂದು ತೂಕ ಇರುವಂತಹ ಪಾತ್ರ ಇದು ತುಂಬಾ ತೂಕ ಇರುವಂತಹ ಪಾತ್ರ ಸರ್ ಸಾಂಗ್ ಒಂದ್ ಮೂರ್ ದಿನ ಸೀನ್ ಒಂದು ತ್ರೀ ಡೇಸ್ ಫೋರ್ ಡೇಸ್ ಮಾಡಿರ್ಬೇಕು ನನ್ ಸೀನು ಇಡೀ ಸಿನಿಮಾ ನಂಗೆ ಗೊತ್ತಿಲ್ಲ ಅದೇ ಸಾಂಗ್ ತ್ರೀ ಡೇಸ್ ಶೂಟ್ ಆಯಿತು ಸೀನು ತ್ರೀ ಫೋರ್ ಡೇಸ್ ಆಯಿತು ನಾನು ನೋಡಿಲ್ಲ ಬಟ್ ಅದು ಸಿನಿಮಾದಲ್ಲಿ ಚೆನ್ನಾಗಿದೆ ಸರ್ ಥ್ಯಾಂಕ್ ಯು ಎಲ್ಲರೂ ನಮಗೇನು ಗೊತ್ತು ಸರ್ ನೀವು ಇಷ್ಟಪಟ್ಟು ಜನಗಳಿಗೆ ತಲುಪಿಸುವಂತಹ ಕಾರ್ಯಕ್ರಮ ನೀವು ಮಾಡ್ತೀರಾ ಸೊ ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಇವಾಗ ನಾವು ಏನೇ ಮಾಡಿದ್ರು ನಿಮ್ಮ ಮೂಲಕನೇ ನಾವು ಇವಾಗ ಜನಗಳಿಗೆ ತಲುಪಿಸುವಂತಹ ಕಾರ್ಯ ಮಾಡ್ತೀವಿ ಸೊ ನಿಮ್ಗೆಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಚಿಕ್ಕ ಪಾತ್ರ ಅನ್ನೋದಕ್ಕಿಂತ ಅವಳೆ ನಾಯಕಿಯಾದ್ರು ಅವಳು ಇರುತ್ತೆ ಅಂತ ಹೇಳಿದ್ರು ನಾನು ಸರ್ ಈಗ ಕಂಪ್ಲೀಟ್ ಒಂದು ಎಲ್ಲ ಅವ್ರ ಕ್ಯಾರೆಕ್ಟರ್ ಪ್ಲೇ ಆಗುತ್ತೆ ಅದ್ರಲ್ಲಿ ಬಹಳ ಮುಖ್ಯವಾದ ಏನಾದ್ರು ಯುವ ಜರ್ನಿ ಬಂತ ಹೇಳ್ತೀನಿ ನಾನು ಮೊದಲನೇದಾಗ ನಾನು ಅಪೂರ್ವ ಬಹಳ ಥ್ಯಾಂಕ್ಸ್ ಹೇಳ್ತೀನಿ ಯಾಕೆಂದ್ರೆ ಅವ್ರಿಗೆ ಒನ್ ಕಾಲ್ ಶೀಟ್ ಅಂತ ಒಂದು ಡೇ ಅಂತ ಬೆಳಿಗ್ಗೆ ಏಳು ಗಂಟೆಗೆ ಕರೆದು ನೆಕ್ಸ್ಟ್ ಡೇ ಮಾರ್ನಿಂಗ್ ಫೈವ್ ತರ್ಟಿ ವರೆಗೂ ಶೂಟ್ ಮಾಡ್ತೀನಿ ಅವ್ರಿಗೆ ಒಂದು ಸ್ವಲ್ಪ ಎನರ್ಜಿ ಡ್ರಾಪ್ ಆಗ್ದಂಗೆ ಅಷ್ಟೇ ನಗುಮುಖದಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಯಾಕಂದ್ರೆ ಆ ಥರ ಎನರ್ಜಿ ನನಗೆ ಭಾಳ ತುಂಬಿದ್ರು ಅವರು ಯಾಕಂದ್ರೆ ನನಗೆ ಸ್ವಲ್ಪ ಇಸ್ಸು ಮುರು ಅನ್ನಿಸ್ತಾ ಇತ್ತು ಯಾಕಂದ್ರೆ ಮನೆ ಒಂದು ಡೇ ಕ್ವಾಲ್ ಶೀಟ್ ಅಂತ ಕರೆದೀವಿ ಮತ್ತು ಹೇಗೆ ನೈಟ್ ಒಂಬತ್ತು ಗಂಟೆ ಒಳಗೆ ಮುಗಿಸ್ಬಿಡ್ತೀನಿ ಹೇಳಿ ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ಆಗ್ತಾಯಿತ್ತು ಅವ್ರು ಒಂದು ಸ್ವಲ್ಪ ಬೇಜಾರು ಮಾಡಿಕೊಡ್ದೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡೋರು ಅದಕ್ಕೆ ನಾನು ಅವತ್ತಲ್ಲೂ ಥ್ಯಾಂಕ್ಸ್ ಹೇಳಿದೆ ಬಟ್ ಇಲ್ಲೂ ಹೇಳ್ತಾರೆ ಯಾಕಂದ್ರೆ ಅವ್ರ ಹತ್ರ ನನಗೆ ಅಂದರೆ ಸ್ವಲ್ಪ ಅವರು ಅವ್ರಿಗೆ ಜಗಳ ಅಂತ ಹೇಳ್ತಾರೆ ಬಟ್ ಯಾವತ್ತೂ ನಾನು ಜಗಳ ಅಂತ ಅನ್ಕೊಂಡೇ ಇಲ್ಲ ನಾನು ಮಾತು ಕಮ್ಮಿ ಫಸ್ಟ್ ಆಫ್ ಆಲ್ ಬೇರೆ ಇದರಲ್ಲಿ ಅಂದರೆ ಹಂಗಾಗಿ ಇವ್ರು ಭಾಳ ಚೆನ್ನಾಗಿ ಸಪೋರ್ಟ್ ಆಯಿತು ಇವ್ರ ಕಡೆಯಿಂದ ಆಮೇಲೆ ಇವ್ರ ಅಪೂರ್ವ ಕ್ಯಾರೆಕ್ಟರ್ ಅಂದರೆ ಈಗ ನನಗೆ ಯಾಕೆಂದ್ರೆ ಇದೇ ತರ ತುಂಬ ಬ್ಯೂಟಿಯಾಗಿ ಇರೋ ಅಂತವ್ರು ನಾನು ತುಂಬ ಜನ ಅಪ್ರೋಚ್ ಮಾಡಿದೆ ಬಟ್ ಇದನ್ನು ಎಲ್ಲರೂ ಓಕೆ ಆಗ್ತಾಯಿಲ್ಲ ನನ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರ್ಲಿಲ್ಲ ನನಗೆ ಆ ಪಾತ್ರಕ್ಕೆ ಅಪೂರ್ವ ನೋಡ್ಕೊಂಡು ಅವ್ರ ಜೊತೆ ಎರಡು ಮೀಟಿಂಗ್ ಆದಮೇಲೆ ಎಸ್ ಇವರೇ ಬೇಕು ಅಂತ ನಾನು ಫಿಕ್ಸ್ ಆಕೆ ಅವರು ಅವರು ಹೇಳಿದಂಗೆ ನಮ್ಮನ್ನು ಹೊಸ ಟೀಮ್ನ ಸ್ವಲ್ಪ ಅವರು ಫಸ್ಟ್ ಮೀಟಿಂಗಲ್ಲಿ ಓಕೆ ಮಾಡಲಿಲ್ಲ ಹೊಸ ಟೀಮ್ ಇವರು ಹೆಂಗೋ ಏನು ಅಂತ ಅಂತ ಸೊ ನಾನು ಈ ಡೀಟೇಲಿಂಗಾಗಿ ಹೇಳೋಕ್ಕೆ ಅಥವಾ ಅವ್ರ ಕ್ಯಾರೆಕ್ಟ್ರೈಸೇಷನ್ ಹೇಳೋಕ್ಕೆ ಶುರು ಮಾಡಿದ್ಮೇಲೆ ಅಥವಾ ಒಂದಷ್ಟು ಪ್ರೆಸೆಂಟೇಶನ್ ಮೇಲೆ ಅವರು ನನ್ನನ್ನು ಒಕ್ಕೊಳೋಕ್ಕೆ ಶುರು ಮಾಡಿದ್ರು ಅದು ಅವ್ರು ಫಿಫ್ಟಿ ಫಿಫ್ಟಿನೇಲೆ ಅಂತ ತಂದ್ಕೊತೀನಿ ಯಾಕಂದ್ರೆ ಈಗ ಹೀಗೆ ಹೇಳ್ತಾಳೆ ಗೊತ್ತಾಗ್ತದೆ ಬಟ್ ಅವ್ರು ಏನು ಯಾವ್ದು ರಶಸ್ ನೋಡಿರ್ಲಿಲ್ಲ ಬಟ್ ಅವರು ಈಗ ಅವರು ಸಾಂಗ್ ನೋಡಿದ್ರೆ ನನಗೂ ಖುಷಿ ಆಗ್ತಾ ಇತ್ತು ಅವ್ರು ಎಷ್ಟು ಬ್ಯೂಟಿಯಾಗಿ ಆಗಿ ಅನ್ನೋದನ್ನ ಬಟ್ ಅವ್ರಿಗೆ ಹೇಳ್ತೀನಿ ಅವರು ನನ್ಗೆ ಒನ್ ಆಫ್ ದ ಮೇನ್ ಸಪೋರ್ಟ್ ಅಂತ ಅನ್ಕೋತೀನಿ